I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ಓದಿಗೆ ಸ್ವಾಗತ. ನಾನು ಡಾಕ್ಟರ್ ಮುಮ್ತಾಜ್ ಬೇಗಂ ಗಂಗಾವತಿ. ಇಂದು ನಾನು ಅಂಬೇಡ್ಕರ್ ಅವರ ಹಿಂದೂ ಧರ್ಮದ ತತ್ವಜ್ಞಾನ ಕೃತಿಯ ಓದಿನ ಆರನೇ ಭಾಗವನ್ನ ಓದುತ್ತಿರುವೆ. ಇದೊಂದು ಬಳಸುದಾರಿಯ ಪಯಣ. ಆದರೆ ಮುಖ್ಯ ಪ್ರಶ್ನೆಗೆ ಸಂಬಂಧಿಸಿದ ಪೀಠಿಕೆಯಾಗಿ ಯಾವುದೇ ಚರ್ಚೆಗೆ ಇದರ ಅಗತ್ಯವಿದೆ. ಆದರೂ ಅನ್ವೇಷಣೆಗೆ ಆರಂಭಿಸಿದಾಗ ಆರಂಭದ ತೊಡಕುಗಳು ಎದುರಾಗುತ್ತವೆ. ಯಾವುದೇ ವಿಚಾರಣೆಗೆ ಹಿಂದೂ ಸಿದ್ಧವಿಲ್ಲ. ಆತ ಧರ್ಮಕ್ಕೂ ಯಾವುದೇ ಪ್ರಾಮುಖ್ಯವಿಲ್ಲ ಎನ್ನುತ್ತಾನೆ ಅಥವಾ ತೌಲನಿಕ ಧರ್ಮಶಾಸ್ತ್ರದ ಅಧ್ಯಯನದ ಆಶ್ರಯ ಪಡೆಯುತ್ತಾನೆ. ಇವೆರಡೂ ನಿಲುವುಗಳು ತಪ್ಪು ಕಲ್ಪನೆಯಿಂದಾಗಿವೆ ಮತ್ತು ವಿಶ್ವಾಸ ಅರ್ಹವಲ್ಲದಂತಿವೆ. ಒಂದು ಸಾಮಾಜಿಕ ಶಕ್ತಿಯಾಗಿ ಧರ್ಮವನ್ನು ಗೌಣವೆಂದು ತಿಳಿಯುವಂತಿಲ್ಲ. ಹರ್ಬರ್ಟ್ ಸ್ಪೆನ್ಸರ್ ಬಹಳ ಚೆನ್ನಾಗಿ ವಿವರಿಸುವಂತೆ ಧರ್ಮವು ಚರಿತ್ರೆಯಲ್ಲಿ ಹಾಸುಹೊಕ್ಕಾಗಿರುವ ಒಂದು ನೇಯ್ಗೆ. ಎಲ್ಲಾ ಸಮಾಜಕ್ಕೂ ಈ ಹೇಳಿಕೆ ಅನ್ವಯಿಸುತ್ತದೆ. ಭಾರತೀಯ ಚರಿತ್ರೆಯ ಎಲ್ಲಾ ನೆಲೆಯಲ್ಲಿಯೂ ಧರ್ಮವು ಹೆಣೆದುಕೊಂಡಿದೆ. ಮಾತ್ರವಲ್ಲ, ಹಿಂದುವಿನ ಮನಸ್ಸಿನ ಉದ್ದಗಲದಲ್ಲಿಯೂ ಇದು ತೀವ್ರವಾಗಿ ಬೇರೂರಿದೆ. ಹಿಂದುವಿನ ಬದುಕಿನ ಪ್ರತಿಯೊಂದು ಘಟನೆಯೂ ಧರ್ಮದಿಂದ ನಿಯಂತ್ರಿತವಾಗಿರುತ್ತದೆ. ಬದುಕಿರುವಾಗ ಹೇಗೆ ಜೀವಿಸಬೇಕು, ಸತ್ತ ಬಳಿಕ ಆತನ ದೇಹವನ್ನ ಹೇಗೆ ವಿಸರ್ಜಿಸಬೇಕು ಎಂಬುದನ್ನೆಲ್ಲ ಧರ್ಮವೇ ಇಲ್ಲಿ ನಿರ್ದೇಶಿಸುತ್ತದೆ. ಲೈಂಗಿಕಾಪೇಕ್ಷೆಗಳಲ್ಲಿಯೂ ಆತ ಹೇಗೆ ಎಲ್ಲಿ ತೊಡಗಬೇಕೆಂಬುದನ್ನು ಅದು ಹೇಳುತ್ತದೆ. ಒಂದು ಮಗು ಹುಟ್ಟಿದಾಗ ಯಾವ ಯಾವ ಆಚರಣೆಗಳನ್ನು ಹೇಗೆ ನಡೆಸಬೇಕು, ನಾಮಕರಣ ಹೇಗೆ ಇರಬೇಕು, ಕೇಶಮುಂಡನ ಹೇಗಾಗಬೇಕು, ಮೊದಲು ತುತ್ತನ್ನ ಮಗುವಿನ ಬಾಯಿಗೆ ಹೇಗೆ ಇಡಬೇಕು ಮುಂತಾದವುಗಳನ್ನೆಲ್ಲವೂ ಧರ್ಮವೇ ಸ್ಪಷ್ಟವಾಗಿ ಅವನಿಗೆ ತಿಳಿಸುತ್ತದೆ. ಅವನು ಯಾವ ಕಸುಬನ್ನು ಅವಲಂಬಿಸಬೇಕು, ಯಾವ ಹೆಣ್ಣನ್ನು ಮದುವೆಯಾಗಬೇಕು ಎಂಬುದನ್ನು ಧರ್ಮವೇ ತಿಳಿಸಿ ತಿಳಿಸಿಕೊಡುತ್ತದೆ.
ಆತ ಯಾರೊಡನೆ ಭೋಜನ ಮಾಡಬಹುದು, ಯಾವ ಬಗೆಯ ತಿನಿಸುಗಳನ್ನು ಆತ ತಿನ್ನಬಹುದು, ತರಕಾರಿಯಲ್ಲಿಯೂ ಯಾವುದು ಪ್ರಶಸ್ತ ಯಾವುದು ನಿಷಿದ್ಧ ಎಂಬುದನ್ನು ಧರ್ಮವೇ ತಿಳಿಸಿಕೊಡುತ್ತದೆ. ದಿನದ ವೇಳೆಯಲ್ಲಿ ಆತ ಹೇಗೆ ಕಳೆಯಬೇಕು, ಎಷ್ಟು ಬಾರಿ ಊಟ ಮಾಡಬೇಕು, ಎಷ್ಟು ಬಾರಿ ಪೂಜೆ ಪುನಸ್ಕಾರಗಳಲ್ಲಿ ಆತ ತೊಡಗಬೇಕು ಎಂಬುದನ್ನು ಅದು ನಿರೂಪಿಸುತ್ತದೆ. ಧರ್ಮವು ಒಳಗೊಳ್ಳದ, ವಿಧಿವತ್ತಾಗಿ ಕಟ್ಟಳೆ ಹಾಕದ ಯಾವ ಕೆಲಸವನ್ನು ಹಿಂದೂ ಮಾಡಬಾರದು. ಹೀಗಿದ್ದು ವಿದ್ಯಾವಂತ ಹಿಂದೂಗಳು ಅವುಗಳನ್ನು ಉಪೇಕ್ಷಿಸಬಹುದಾದ ವಿಚಾರವೆಂದು ತಿಳಿ ತಿಳಿದಿರುವುದು ನನಗೆ ಆಶ್ಚರ್ಯ ತರಿಸುವ ಸಂಗತಿಯಾಗಿದೆ. ಅಲ್ಲದೆ ಧರ್ಮವೆಂಬುದು ಸಾಮಾಜಿಕ ಶಕ್ತಿ. ಈಗಾಗಲೇ ನಾನು ಎತ್ತಿ ತೋರಿರುವಂತೆ ದೈವಿಕ ಪ್ರಭುತ್ವದ ಯೋಜನೆಯಲ್ಲಿ ಧರ್ಮವೇ ಪ್ರಮುಖವಾಗಿರುತ್ತದೆ. ಸಮಾಜವು ಅನುಸರಿಸಲು ಈ ಯೋಜನೆ ಆದರ್ಶಪ್ರಾಯವಾಗಿರುತ್ತದೆ. ನಿರ್ದಿಷ್ಟವಾಗಿ ರೂಪಿಸಿದ್ದು ಎಂಬ ಅರ್ಥದಲ್ಲಿ ಈ ಆದರ್ಶಕ್ಕೆ ಅಸ್ತಿತ್ವವಿಲ್ಲದಿರಬಹುದು. ಅಸ್ತಿತ್ವವಿಲ್ಲದಿದ್ದರೂ ಅದು ವಾಸ್ತವವಾದದ್ದು. ಒಂದು ಆದರ್ಶದಲ್ಲಿ ಮೂಲಭೂತವಾದದ್ದು ಏನಿದೆಯೋ ಅದು ಇಲ್ಲಿ ಸಂಪೂರ್ಣವಾಗಿ ಪರಿಣಾಮಕಾರಿಯಾಗಿದೆ. ಧರ್ಮದ ಪ್ರಾಮುಖ್ಯತೆಯನ್ನು ಪ್ರಾಮುಖ್ಯತೆಯನ್ನ ನಿರಾಕರಿಸುವವರು ಇದನ್ನ ಮರೆಯುತ್ತಾರೆ. ಶುದ್ಧ ಜಾತ್ಯತೀತವಾಗಿ ಸಂಯುಕ್ತಗೊಂಡ ಧಾರ್ಮಿಕ ಆದರ್ಶಕ್ಕಿರುವ ಶಕ್ತಿ ಮತ್ತು ಪ್ರಭಾವವನ್ನು ತಿಳಿಯುವಲ್ಲಿ ಅವರು ಸೋತು ಹೋಗುತ್ತಾರೆ. ಆದರ್ಶವು ಧಾರ್ಮಿಕವಿರಲಿ, ಜಾತ್ಯತೀತವಿರಲಿ, ಒಂದು ಆದರ್ಶಕ್ಕೂ ವಾಸ್ತವಕ್ಕೂ ಇರುವ ಅಂತರದಿಂದಾಗಿ ಬಹುಶಃ ಹೀಗಾಗುತ್ತದೆ. ಇವೆರಡೂ ಆದರ್ಶಗಳು ಶಕ್ತಿಯ ತಾರತಮ್ಯದ ಅರಿವನ್ನ ಪಡೆಯಬೇಕಾದರೆ ಮತ್ತೊಂದು ಪರೀಕ್ಷೆಯಿಂದ ಅಳೆಯಬೇಕು. ಮನುಷ್ಯನ ಪ್ರಾಪಂಚಿಕ ಪ್ರವೃತ್ತಿಯನ್ನ ಗೆಲ್ಲುವ ಶಕ್ತಿ ಯಾವುದಕ್ಕಿದೆ ಎಂಬುದರ ಆಧಾರದ ಮೇಲೆ ಉಪೇಕ್ಷಿಸಬಹುದು. ಆದರ್ಶವೆಂಬುದು ದೂರಗಾಮಿಯಾದುದರ ಬಗೆಗೆ ಸಂಬಂಧಿಸಿದ್ದು. ಮನುಷ್ಯ ಪ್ರಾಪಂಚಿಕ ಪ್ರವೃತ್ತಿಗಳಾದರೂ ತತ್ಕ್ಷಣದ ವರ್ತಮಾನಕ್ಕೆ ಸಂಬಂಧಿಸಿವೆ. ಈಗ ಮನುಷ್ಯನ ಪ್ರಾಪಂಚಿಕ ಪ್ರವೃತ್ತಿಗಳ ಎದುರು ಈ ಎರಡು ಆದರ್ಶಗಳನ್ನು ಒಡ್ಡಿ ಪರೀಕ್ಷಿಸಿದರೆ ಸಂದೇಹಕ್ಕೆಡೆಯಿಲ್ಲದಂತೆ ಅವುಗಳ ವ್ಯತ್ಯಾಸ ಹೊರಬರುತ್ತದೆ. ಧರ್ಮದ ನಿಯತಿಗೂ ಮನುಷ್ಯನ ಪ್ರಾಪಂಚಿಕ ಪ್ರವೃತ್ತಿಗಳಿಗೂ ಇವೆಷ್ಟೇ ಪರಸ್ಪರ ವಿರುದ್ಧವಾಗಿದ್ದರೂ ಧರ್ಮಕ್ಕೆ ಅಧೀನವಾಗಿಯೇ ಎಲ್ಲವೂ ನಡೆಯಬೇಕಾಗುತ್ತದೆ. ಜಾತ್ಯತೀತ ಆದರ್ಶಗಳಿಗೂ ಪ್ರಾಪಂಚಿಕ ಪ್ರವೃತ್ತಿಗಳಿಗೂ ಘರ್ಷಣೆಯಾದಾಗ ಪ್ರಾಪಂಚಿಕ ಪ್ರವೃತ್ತಿಗಳೇ ಗೆಲ್ಲುತ್ತವೆ. ಪ್ರಾಪಂಚಿಕ ಲಾಭವೇನೇ ಇರಲಿ, ಧಾರ್ಮಿಕ ಆದರ್ಶವೇ ಮಾನವ ಕೋಟಿಯ ಮೇಲೆ ಹಿಡಿತವಿರಿ ವಿರಿಸಿಕೊಂಡಿದೆ ಎಂಬುದೇ ನಾವು ತಿಳಿಯಬೇಕಾ ತಿಳಿಯಬೇಕಾಗಿದೆ. ಶುದ್ಧವಾದ ಜಾತ್ಯತೀತ ಆದರ್ಶದ ಬಗೆಗೆ ಹೇಳಲು ಬರುವುದಿಲ್ಲ. ಸುಖೋಪಭೋಗಗಳ ಅನುಕೂಲಗಳನ್ನ ಅದು ಎಷ್ಟು ತಂದುಕೊಡಬಲ್ಲದು ಎಂಬುದರ ಮೇಲೆ ಅದರ ಶಕ್ತಿ ನಿಂತಿದೆ. ಮನುಷ್ಯನ ಮನಸ್ಸಿನ ಮೇಲೆ ಇವೆರಡೂ ಆದರ್ಶಗಳ ಪ್ರಭಾವ ಮತ್ತು ಪ್ರಭುತ್ವಗಳ ವ್ಯತ್ಯಾಸವೆಂತಹುದು ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ.
ಎಲ್ಲಿಯವರೆಗೆ ಒಂದು ಆದರ್ಶದ ಮೇಲೆ ನಂಬಿಕೆ ಇರುತ್ತದೆಯೋ ಅಲ್ಲಿಯವರೆಗೆ ಧಾರ್ಮಿಕ ಆದರ್ಶವು ಮೋಸ ಮಾಡುವುದಿಲ್ಲ. ಧರ್ಮವನ್ನ ಉಪೇಕ್ಷಿಸುವುದೆಂದರೆ ವಿದ್ಯುತ್ ಪ್ರವಹಿಸುತ್ತಿರುವ ತಂತಿಯನ್ನ ಉಪೇಕ್ಷಿಸಿದಂತೆ. ಎಲ್ಲಾ ಧರ್ಮಗಳು ಸತ್ಯವಾಗಿಯೇ ಮತ್ತು ಒಳ್ಳೆಯದನ್ನೇ ಮಾಡುತ್ತಿವೆ ಎಂಬ ನಂಬಿಕೆ ನಂಬಿಕೆಗೆ ಬದ್ಧವಾಗಿರುವುದು ತಪ್ಪು. ಇದನ್ನು ಸ್ಪಷ್ಟವಾಗಿ ಸಿದ್ಧ ಮಾಡಿ ತೋರಿಸಬಹುದು. ಧರ್ಮಗಳ ತೌಲನಿಕ ಅಧ್ಯಯನದ ಫಲವಾಗಿ ಈ ನಂಬಿಕೆ ಬೆಳೆದಿದೆ ಎಂದು ಹೇಳಲು ವಿಷಾದ ವಿಷಾದ ಪಡಬೇಕಾಗಿದೆ. ಧರ್ಮಗಳ ತೌಲನಿಕ ಅಧ್ಯಯನವು ಮಾನವ ಕೋಟಿಗೆ ಒಂದು ದೊಡ್ಡ ಸೇವೆಯನ್ನ ಮಾಡಿದೆ. ವಿವಿಧ ಧರ್ಮಗಳ ಕೊಚ್ಚಿ ಹೋಗುತ್ತಿದ್ದ ತಮ್ಮ ತಮ್ಮ ಧರ್ಮಗಳೇ ಸತ್ಯವಾದವು, ಉತ್ತಮವಾದವು ಎಂಬ ಅಹಂಕಾರವನ್ನು ಅದು ಸಂಪೂರ್ಣವಾಗಿ ತೊಡೆದು ಹಾಕಿದೆ. ಪೂರ್ವ ನಿರ್ಧಾರಿತ ಅಸಂಗತ ಆಧಾರಗಳ ಮೇಲೆ ನಿಜ ಧರ್ಮಗಳು ಮತ್ತು ಹುಸಿ ಧರ್ಮಗಳ ನಡುವೆ ಸ್ಪಷ್ಟ ವ್ಯತ್ಯಾಸಗಳನ್ನ ತೌಲನಿಕ ಅಧ್ಯಯನ ಕಿತ್ತು ಹಾಕಿದೆ ಎಂಬುದು ನಿಜವಾದರೂ ಇದರ ಜೊತೆಯಲ್ಲಿಯೇ ಧರ್ಮವನ್ನ ಕುರಿತು ಕೆಲ ತಪ್ಪು ತಿಳುವಳಿಕೆಗಳು ಅದು ತಂದು ಹಾಕಿದೆ. ಅತ್ಯಂತ ಅಪಾಯಕಾರಿಯಾದ ಒಂದು ತಪ್ಪು ತಿಳುವಳಿಕೆ ಎಂದರೆ, ಈಗಾಗಲೇ ನಾನು ಪ್ರಸ್ತಾಪಿಸಿರುವಂತೆ ಎಲ್ಲಾ ಧರ್ಮಗಳು ಒಂದೇ ರೀತಿಯಲ್ಲಿ ಶ್ರೇಷ್ಠವಾಗಿವೆ, ಅವುಗಳ ನಡುವೆ ವ್ಯತ್ಯಾಸವೇನೂ ಇಲ್ಲ ಎಂಬುದು. ಇದಕ್ಕಿಂತ ದೊಡ್ಡ ತಪ್ಪು ಮತ್ತೊಂದಿಲ್ಲ. ಧರ್ಮವೆಂಬುದು ಒಂದು ಸಂಸ್ಥೆ ಅಥವಾ ಒಂದು ಪ್ರಭಾವ. ಎಲ್ಲ ಸಾಮಾಜಿಕ ಸಂಸ್ಥೆ ಹಾಗೂ ಪ್ರಭಾವಗಳಂತೆ ಅದರ ಹಿಡಿತದಲ್ಲಿರುವವರೆಗೆ ಅದು ನೆರವಾಗಬಲ್ಲದು ಅಥವಾ ಅನ್ಯಾಯವೆಸಗಬಹುದು. ಪ್ರೊಫೆಸರ್ ತಲೈ ಅವರು ಹೇಳುವಂತೆ ಧರ್ಮವೆಂಬುದು ಮಾನವ ಕೋಟಿಗೆ ಒಂದು ಮಹಾನ್ ಚಾಲಕ ಶಕ್ತಿ. ರಾಷ್ಟ್ರಗಳು ಹುಟ್ಟುವುದಕ್ಕೆ, ಇಬ್ಬಾಗವಾಗಿ ಹೋಳಾಗುವುದಕ್ಕೆ, ಸಾಮ್ರಾಜ್ಯಗಳು ಒಂದುಗೂಡುವುದಕ್ಕೆ, ಹರಿತು ಹಂಚಿ ಹೋಗುವುದಕ್ಕೆ ಇದು ಕಾರಣವಾಗಿದೆ. ಅತ್ಯಂತ ಬರ್ಬರವಾದ ಅನಾಗರಿಕ ಕೃತ್ಯಗಳನ್ನ ಅದು ಬೆಂಬಲಿಸಿದೆ. ಅತ್ಯಂತ ಲಂಪಟತನದ ಧಾರ್ಮಿಕ ಆಚರಣೆಗಳಿಂದ ಸ್ಫೂರ್ತಿ ಹೊಂದಿ ಮಹಾನ್ ಕಾರ್ಯಗಳು ನಡೆದಿವೆ. ಪೌರುಷ, ತ್ಯಾಗ, ಭಕ್ತಿ ಕಾರಣ ಕಾರಣವಾಗಿ ಮಹಾನ್ ಯುದ್ಧಗಳು, ಬಂಡಾಯಗಳು, ಹಿಂಸೆಗಳು ನಡೆದಿವೆ. ಪರಿಣಾಮವಾಗಿ ಸ್ವಾತಂತ್ರ್ಯ, ಸುಖ, ಶಾಂತಿಯನ್ನ ರಾಷ್ಟ್ರಗಳು ಪಡೆ ಪಡೆದಿವೆ. ಒಂದು ಕಾಲದಲ್ಲಿ ಮಹಾ ದಬ್ಬಾಳಿಕೆಯಾದರೆ ಮತ್ತೊಮ್ಮೆ ಬಂಡಾಯ, ಮಗದೊಮ್ಮೆ ಶ್ರೇಷ್ಠ ನಾಗರಿಕತೆಯ ಸಮೃದ್ಧಿ, ಬಳಿಕ ಮಹಾವೈರಿಯಾದ ವಿಜ್ಞಾನ ಮತ್ತು ಕಲೆಗಳ ಪ್ರಗತಿ. ಈ ಬಗೆಯ ವಿಚಿತ್ರವಾದ ಹೋಲಿಕೆಗಳನ್ನ ಕಾಣಿಸಬಲ್ಲ ಒಂದು ಶಕ್ತಿಯನ್ನ ಅದು ಯಾವ ರೂಪದಲ್ಲಿ ಇರಲಿ, ಯಾವ ಆದರ್ಶಗಳಿಗೆ ಅದು ಪೂರಕವಾಗಿರಲಿ, ಪರೀಕ್ಷಿಸದೆ ಅದು ಶ್ರೇಷ್ಠವಾದುದೆಂದು ಒಪ್ಪಿಕೊಳ್ಳಬೇಕಾಗುತ್ತದೆ. ನಿರ್ದಿಷ್ಟ ಧರ್ಮವೊಂದು ಯಾವ ಬಗೆಯ ಸಾಮಾಜಿಕ ಆದರ್ಶಗಳನ್ನ ದೈವಿಕ ಪ್ರಭುತ್ವದ ಯೋಜನೆಯಾಗಿ ಮುಂದಿಡುತ್ತದೆ ಎಂಬುದು ಎಂಬುದರ ಮೇಲೆ ಇದು ಅವಲಂಬಿಸಿರುತ್ತದೆ.
ತೌಲನಿಕ ಧಾರ್ಮಿಕ ಅಧ್ಯಯನದ ಕೊನೆಗೆ ಇದು ಆರಂಭವಾಗುತ್ತದೆ. ಎಷ್ಟು ಧರ್ಮಗಳಿದ್ದರೂ ಇವೆಲ್ಲ ಸಮಾನವಾಗಿ ಒಳ್ಳೆಯವಾಗಿವೆ ಎಂದು ಹೇಳುವ ಮೂಲಕ ವಾಸ್ತವತೆಯಿಂದ ವಾಸ್ತವತೆಯಿಂದ ಹಿಂದೂಗಳು ತಪ್ಪಿಸಿಕೊಂಡಂತಾಗುತ್ತದೆ. ವಸ್ತು ವಸ್ತುಸ್ಥಿತಿ ಅವರು ತಿಳಿದುಕೊಂಡಿರುವಂತಿಲ್ಲ. ವಿಚಾರಣೆಯಿಂದ ತಪ್ಪಿಸಿಕೊಂಡು ಅಡಗಿಕೊಳ್ಳಲು ಹಿಂದುವು ಎಷ್ಟೇ ಪ್ರಯತ್ನಿಸಿದರೂ ಪಾರಾಗಲು ದಾರಿಯೇ ಇಲ್ಲ. ಅವನು ಅದನ್ನ ಎದುರಿಸಲೇಬೇಕು. ಇದೀಗ ವಿಷಯವನ್ನ ಪ್ರಸ್ತಾಪಿಸಬಹುದು. ಹಿಂದೂ ಧರ್ಮದ ತಾತ್ವಿಕತೆಯನ್ನ ನಿರ್ಣಯಿಸಲು ನ್ಯಾಯದ ಪರೀಕ್ಷೆ ಮತ್ತು ಉಪಯುಕ್ತತೆಯ ಪರೀಕ್ಷೆ ಎಂಬ ಎರಡು ಪರೀಕ್ಷೆಗಳು ಅಳವಡಿಸಲು ನಾನು ಇಷ್ಟಪಡುತ್ತೇನೆ. ಮೊದಲು ನ್ಯಾಯದ ಪರೀಕ್ಷೆಯನ್ನ ಅನ್ವಯಿಸಬಹುದಾಗಿದೆ. ಹಾಗೆ ಮಾಡುವುದಕ್ಕಿಂತ ಮುಂಚೆ ನನ್ನ ಅಭಿಪ್ರಾಯದಲ್ಲಿ ನ್ಯಾಯದ ನಿಯಮಗಳಾವುವು ಎಂಬುದು ನಾನು ವಿವರಿಸಬೇಕಾಗಿದೆ. ಪ್ರೊಫೆಸರ್ ಬರ್ಗನ್ ಅವರಿಗಿಂತ ಚೆನ್ನಾಗಿ ಈ ವಿಚಾರವನ್ನು ಮತ್ತಾರೂ ವಿವರಿಸಿಲ್ಲ. ಅವರ ವಿವರಣೆ ನೈತಿಕ ವ್ಯವಸ್ಥೆಯೊಂದರ ಅಡಿಪಾಯದಂತಿರುವ ಎಲ್ಲಾ ನಿಯಮಗಳ ಸಾರ ಸಂಗ್ರಹದಂತಿದೆ. ಸಮಾನತೆ ಮತ್ತು ಸುಸಂಗತ ಪರಿಹಾರದ ತತ್ವವನ್ನ ನ್ಯಾಯಪರತೆ ಎತ್ತಿ ಹಿಡಿಯುತ್ತದೆ. ಕಾನೂನು ಮತ್ತು ನಿಯಮಗಳು ಸರಿಯಾದವು ಮತ್ತು ರುಜು ಮಾರ್ಗಗಳು ಸಮಾನತೆಯ ಮೌಲ್ಯಕ್ಕೆ ಸಂಬಂಧಪಡುತ್ತವೆ. ಎಲ್ಲಾ ಮನುಷ್ಯರು ಸಮಾನರೆನ್ನುವುದಾದರೆ ಎಲ್ಲರೂ ಒಂದೇ ಮೂಲಕ್ಕೆ ಸೇರುತ್ತಾರೆ ಮತ್ತು ಸಾರಸಂಗ್ರಹದಲ್ಲಿ ಒಂದೇ ಆಗಿರುತ್ತಾರೆ. ಆದುದರಿಂದ ಮೂಲಭೂತ ಹಕ್ಕುಗಳು ಸಮಾನ ಸ್ವಾತಂತ್ರ್ಯಗಳಿಗೆ ಎಲ್ಲರೂ ಬಾಧ್ಯವಾಗಿರುತ್ತಾರೆ. ಸಂಗ್ರಹವಾಗಿ ಹೇಳುವುದಾದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ ನ್ಯಾಯವೆಂಬುದು ಮತ್ತೊಂದು ನ್ಯಾಯವೆಂಬುದು ಮತ್ತೊಂದು ಹೆಸರಾಗಿದೆ. ನ್ಯಾಯ ಎಂಬುದು ನಾನು ಈ ಅರ್ಥದಲ್ಲಿ ಹಿಂದೂ ಧರ್ಮವನ್ನ ಅಳೆಯುವುದಕ್ಕೆ ಬಳಸುತ್ತಿದ್ದೇನೆ. ಹಿಂದೂ ಧರ್ಮವು ಈ ಸೂತ್ರಗಳಲ್ಲಿ ಯಾವುದನ್ನು ಅಂಗೀಕರಿಸುತ್ತದೆ? ಈ ಪ್ರಶ್ನೆಯನ್ನು ನಾವು ಒಂದೊಂದಾಗಿ ಎತ್ತಿಕೊಳ್ಳೋಣ. ಒಂದನೆಯದು, ಹಿಂದೂ ಧರ್ಮವು ಸಮಾನತೆಯನ್ನು ಒಪ್ಪುತ್ತದೆಯೇ? ಈ ಪ್ರಶ್ನೆಯನ್ನು ಎತ್ತಿದೊಡನೆ ನಮ್ಮ ಮನಸ್ಸಿನಲ್ಲಿ ಜಾತಿ ವ್ಯವಸ್ಥೆಯ ವಿಚಾರ ಬರುತ್ತದೆ. ವಿವಿಧ ಜಾತಿಗಳೆಲ್ಲ ಸಮಾನಾಂತರವಾಗಿ ಏಕನೆಲೆಯಲ್ಲಿ ನಿಂತಿಲ್ಲದಿರುವುದು, ವಿವಿಧ ಜಾತಿಗಳು ಶ್ರೇಣೀಕೃತವಾಗಿ ಒಂದರ ಮೇಲೊಂದರಂತೆ ಇರುವುದು ಜಾತಿ ವ್ಯವಸ್ಥೆಯ ಒಂದು ವಿಶಿಷ್ಟ ಲಕ್ಷಣವಾಗಿದೆ. ಜಾತಿಗಳ ನಿರ್ಮಾಣಕ್ಕೆ ಮನು ಕಾರಣನಲ್ಲದಿರಬಹುದು. ವರ್ಣ ಶುದ್ಧತೆಯನ್ನ ಮನು ಉಪದೇಶಿಸಿದ. ನಾನೀಗಾಗಲೇ ತೋರಿಸಿ ತೋರಿಸಿರುವಂತೆ ವರ್ಣವೇ ಜಾತಿಯ ಮೂಲ. ಈ ಅರ್ಥದಲ್ಲಿ ಮನು ಜಾತಿ ವ್ಯವಸ್ಥೆಯ ಹುಟ್ಟು ಹಾಕದಿದ್ದರೂ ಅದರ ಸಮರ್ಥ ಪ್ರವರ್ತಕನಾಗಿದ್ದನೆಂಬುದು ಆರೋಪಿತ ಆರೋಪಿಸಬಹುದಾಗಿದೆ. ಜಾತಿ ವ್ಯವಸ್ಥೆಯ ಬಗ್ಗೆ ಮನುವಿನ ಅಪರಾಧವೇನೇ ಇರಲಿ, ಅವುಗಳ ಹಂತದಲ್ಲಿ ಹಂತಗಳನ್ನ ಮೇಲು ಕೀಳುಗಳನ್ನ ಎತ್ತಿ ಹಿಡಿಯುವುದಕ್ಕೆ ಮನುವೇ ಹೊಣೆಗಾರನೆಂಬುದರ ಬಗ್ಗೆ ಸಂದೇಹಕ್ಕೆ ಅವಕಾಶವೇ ಇಲ್ಲ. ಮನುವಿನ ಯೋಜನೆಯಲ್ಲಿ ಬ್ರಾಹ್ಮಣನು ಪ್ರಥಮ ಹಂತದಲ್ಲಿ ಬರುತ್ತಾನೆ. ಅವನ ಕೆಳಗೆ ಕ್ಷತ್ರಿಯ, ಕ್ಷತ್ರಿಯನ ಕೆಳಗೆ ವೈಶ್ಯ, ಇನ್ನು ಕೆಳಗೆ ಶೂದ್ರ, ಮತ್ತು ಕೆಳಗೆ ಅತಿಶೂದ್ರ, ಅಂದರೆ ಅಸ್ಪೃಶ್ಯ. ಈ ರೀತಿಯಲ್ಲಿ ಈ ರೀತಿಯ ಹಂತಗಳನ್ನು ನಿರ್ಮಾಣ ಮತ್ತು ಮೇಲು ಕೀಳಿನ ಅಂತರಗಳನ್ನ ಅಂಗೀಕರಿಸುವುದೆಂದರೆ ಸಮಾನತೆಯನ್ನ ಸ್ಥಿರಗೊಳಿಸುವ ಮತ್ತೊಂದು ವಿಧಾನವೆನ್ನಬಹುದು. ಈ ಅರ್ಥದಲ್ಲಿ ಹಿಂದೂ ಧರ್ಮವು ನಿಜವಾಗಿಯೂ ಸಮಾನತೆಯನ್ನು ಒಪ್ಪುವುದಿಲ್ಲ. ಈ ಅಸಮಾನತೆ ಎಂಬುದು ರಾಜನ ಆಸ್ಥಾನಗಳ ಸಮಾರಂಭಗಳಲ್ಲಿ ಯಾರಿಗೆ ಮೊದಲು ಆದ್ಯತೆ ದೊರೆಯಬೇಕೆಂಬುದರ ವಿಚಾರಗಳಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಎಲ್ಲಾ ವರ್ಗಗಳು ಅನುಸರಿಸಬೇಕಾದ ಒಂದು ಶಾಶ್ವತ ಸಾಮಾಜಿಕ ಸಂಬಂಧವಿದು. ಎಲ್ಲಾ ಕಾಲಗಳಲ್ಲಿಯೂ ಎಲ್ಲಾ ಸ್ಥಳಗಳಲ್ಲಿಯೂ ಯಾವುದೇ ಉದ್ದೇಶಗಳಿಗೆ ಸಂಬಂಧಪಟ್ಟಂತೆ ಈ ನಡವಳಿಕೆ ಜಾರಿಯಲ್ಲಿರಬೇಕಾಗಿ ಜಾರಿಯಲ್ಲಿರಬೇಕಾಗಿತ್ತು. ಬದುಕಿನ ಎಲ್ಲಾ ಹಂತಗಳಲ್ಲಿಯೂ ಸಮಾನತೆಯನ್ನು ಒಂದು ಜೀವಂತ ಪ್ರಭಾವವಾಗಿ ಮನು ಹೇಗೆ ಜಾರಿಗೊಳಿಸಿದನೆಂಬುದು ತೋರಿಸಬೇಕಾದರೆ ಸಾಕಷ್ಟು ದೀರ್ಘವಾಗಿಯೇ ಚರ್ಚಿಸಬೇಕಾಗುತ್ತದೆ. ಆದರೆ ನಾನು ಕೆಲವು ಉದಾಹರಣೆಗಳೊಂದಿಗೆ ಅದನ್ನ ತೋರಿಸುತ್ತೇನೆ. ಗುಲಾಮ ಪದ್ಧತಿ, ವಿವಾಹ ಸಂಬಂಧಗಳು ಮತ್ತು ಕಾನೂನು ಕಟ್ಟಳೆಗಳ ಉದಾಹರಣೆಗಳನ್ನ ಇಲ್ಲಿ ಕೊಡಬಹುದಾಗಿದೆ. ಮನು ಗುಲಾಮ ಪದ್ಧ ಗುಲಾಮ ಪದ್ಧತಿಯನ್ನ ಒಪ್ಪಿಕೊಂಡಿದ್ದಾನೆ. ಮನು ಅದರಲ್ಲಿ ಏಳು ಬಗೆಯನ್ನ ಗುರುತಿಸುತ್ತಾನೆ. ನಾರದನು ಹದಿನೈದು ಬಗೆಯನ್ನ ಗುರುತಿಸಿದ್ದಾನೆ. ಆದರೆ ಅದನ್ನ ಶೂದ್ರರಿಗೆ ಮಾತ್ರ ಸೀಮಿತಗೊಳಿಸಲಾಗಿದೆ. ಮೇಲಿನ ಮೂರು ವರ್ಣದ ವರ್ಣದವರು ಶೂದ್ರರನ್ನು ಮಾತ್ರ ಗುಲಾಮರನ್ನಾಗಿ ಮಾಡಿಕೊಳ್ಳಲು ಅವಕಾಶವಿತ್ತು. ಆದರೆ ಮೇಲಿನ ವರ್ಣದವರು ಶೂದ್ರರಿಗೆ ಗುಲಾಮರಾಗುವಂತಿರಲಿಲ್ಲ. ಆದರೂ ಕಾನೂನಿಗೆ ವ್ಯತಿರಿಕ್ತವಾಗಿ ಆಚರಣೆಯಿತ್ತು. ಮನು ವಿಧಿಸಿದಂತೆಯೇ ಶೂದ್ರರು ಗುಲಾಮರಾಗಿದ್ದರು ಮಾತ್ರವಲ್ಲ, ಉಳಿದ ಮೂರು ವರ್ಣದವರು ಗುಲಾಮರಾಗಿದ್ದ ಉದಾಹರಣೆಗಳಿವೆ. ಈ ಆಚರಣೆ ಬೆಳಕಿಗೆ ಬಂದಾಗ ಮನುವಿನ ಬಳಿಕ ಬಂದ ನಾರದನೆಂಬ ಶಾಸ್ತ್ರಕಾರನು ಕೆಲವು ಹೊಸ ಕಾನೂನುಗಳನ್ನ ಜಾರಿಗೆ ತಂದನು. ಈ ಹೊಸ ನಾರದ ಸೂತ್ರ ಹೀಗಿದೆ: ನಾಲ್ಕು ವರ್ಣಗಳಲ್ಲಿ ವಿಲೋಮ ರೀತಿಯಲ್ಲಿ ಗುಲಾಮಗಿರಿಯನ್ನ ವಿಧಿಸಿಲ್ಲ. ಅವನು ಜಾತಿಗೆ ವಿಶಿಷ್ಟವಾದ ಕರ್ತವ್ಯಗಳನ್ನ ಒಬ್ಬ ಮನುಷ್ಯ ಉಲ್ಲಂಘಿಸಿದಂತಹ ಸಂದರ್ಭಗಳನ್ನ ಹೊರತುಪಡಿಸಿ ನಾಲ್ಕು ವರ್ಣಗಳಲ್ಲಿ ವಿಲೋಮ ಪದ್ಧತಿಯಲ್ಲಿ ಗುಲಾಮಗಿರಿಯನ್ನ ವಿಧಿಸಲಾಗಿಲ್ಲ. ಇಂತಹ ವಿಶೇಷ ಸಂದರ್ಭದಲ್ಲಿ ಅವನ ಸ್ಥಿತಿ ಹೆಂಡತಿಯೊಬ್ಬಳಿಗೆ ಅನ್ವಯಿಸುವ ಕಟ್ಟಳೆಗಳಂತಿರುತ್ತದೆ. ಗುಲಾಮ ಪದ್ಧತಿಯನ್ನ ಅಂಗೀಕರಿಸಿದ್ದೇ ಒಂದು ಕೆಟ್ಟ ವಿಚಾರ. ಕೊನೆಯ ಪಕ್ಷ ಗುಲಾಮ ಪದ್ಧತಿಗೆ ಸಂಬಂಧಿಸಿದ ನಿಯಮಾವಳಿಗಳು ತಮ್ಮದೇ ಆದ ದಾರಿಯಲ್ಲಿ ಕಂಡುಕೊಳ್ಳಲು ಬಿಟ್ಟಿದ್ದರೆ ಅದರಿಂದ ಒಂದು ಪ್ರಯೋಜನಕಾರಿಯಾದ ಪರಿಣಾಮವಾದರೂ ಆಗುತ್ತಿತ್ತು. ತಗ್ಗು ದಿನ್ನಿಗಳನ್ನ ಸಮತೋಲನಗೊಳಿಸುವ ಶಕ್ತಿಯಾದರೂ ಆಗಿ ಉಳಿಯುತ್ತಿತ್ತು. ಜಾತಿ ವ್ಯವಸ್ಥೆಯ ಅಡಿಪಾಯವೇ ನಾಶವಾಗುವ ಸಾಧ್ಯತೆಯಿತ್ತು. ಆಗ ಒಬ್ಬ ಬ್ರಾಹ್ಮಣನು ಅಸ್ಪೃಶ್ಯನ ಗುಲಾಮನಾಗುವುದಕ್ಕೆ ಮತ್ತು ಅಸ್ಪೃಶ್ಯನೊಬ್ಬ ಬ್ರಾಹ್ಮಣನ ಯಜಮಾನನಾಗುವುದಕ್ಕೆ ಅವಕಾಶ ಸಿಗುತ್ತಿತ್ತು. ಅನಿರ್ಬಂಧಿತ ಗುಲಾಮಗಿರಿ ಎಂಬುದು ಸಮಾನ ಸೂತ್ರವಾಗಿ ಬಿಡಬಹುದಾಗಿ ಬಿಡಬಹುದೆಂಬುದು ಗೋಚರಿಸಿದ ಕೂಡಲೇ ಅದನ್ನ ನಿಷ್ಕ್ರಿಯಗೊಳಿಸಲಾಯಿತು. ಆದುದರಿಂದ ಮನು ಮತ್ತು ಅವನ ವಾರಸುದಾರರು ಗುಲಾಮಗಿರಿಯನ್ನೇ ಒಪ್ಪಿಕೊಳ್ಳುತ್ತಾ ಅದರ ಅನುಸರಣೆಯ ವರ್ಣ ಪದ್ಧತಿಯಲ್ಲಿ ವಿಲೋಮನಾಗಿರುವುದಿಲ್ಲವೆಂಬುದು ಸ್ಪಷ್ಟಪಡಿಸಿದರು. ಆದರೆ ಒಬ್ಬ ಬ್ರಾಹ್ಮಣನು ಇನ್ನೊಬ್ಬ ಬ್ರಾಹ್ಮಣನಿಗೆ ಗುಲಾಮನಾಗಬಹುದು. ಆದರೆ ಅವನು ಇನ್ನೊಂದು ವರ್ಣದ ಅಂದರೆ ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಅತಿಶೂದ್ರರ ಗುಲಾಮನಾಗುವುದಿಲ್ಲ. ಪ್ರತಿಯಾಗಿ ಬ್ರಾಹ್ಮಣನು ಉಳಿದ ಯಾವುದೇ ನಾಲ್ಕು ವರ್ಣದವರನ್ನ ಗುಲಾಮರನ್ನಾಗಿ ಮಾಡಿಕೊಳ್ಳಬಹುದು. ಒಬ್ಬ ಕ್ಷತ್ರಿಯನು ಮತ್ತೊಬ್ಬ ಕ್ಷತ್ರಿಯನನ್ನ, ವೈಶ್ಯ, ಶೂದ್ರ ಮತ್ತು ಅತಿಶೂದ್ರನನ್ನ ಗುಲಾಮರನ್ನಾಗಿಸಿಕೊಳ್ಳಬಹುದು. ಆದರೆ ಬ್ರಾಹ್ಮಣ ಗುಲಾಮ ಗುಲಾಮನನ್ನು ಕ್ಷತ್ರಿಯನ ಕ್ಷತ್ರಿಯನು ಪಡೆಯುವಂತಿಲ್ಲ. ಒಬ್ಬ ವೈಶ್ಯನು ವೈಶ್ಯನನ್ನು ಶೂದ್ರ ಮತ್ತು ಅತಿಶೂದ್ರನನ್ನು ಗುಲಾಮನನ್ನಾಗಿಸಬಹುದು. ಆದರೆ ಕ್ಷತ್ರಿಯ ಅಥವಾ ಬ್ರಾಹ್ಮಣ ಗುಲಾಮರನ್ನ ವೈಶ್ಯನು ಹೊಂದುವಂತಿಲ್ಲ. ಶೂದ್ರನೊಬ್ಬ ಶೂದ್ರ ಮತ್ತು ಅತಿಶೂದ್ರನನ್ನು ಗುಲಾಮರನ್ನಾಗಿ ಹೊಂದಬಹುದು. ಆದರೆ ವೈಶ್ಯ, ಕ್ಷತ್ರಿಯ, ಬ್ರಾಹ್ಮಣ ಗುಲಾಮರನ್ನು ಪಡೆಯುವಂತಿಲ್ಲ. ಧನ್ಯವಾದಗಳು.